ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ದೃಷ್ಟಿನ ನೋಡೇ ಬಿಡ್ತಾರೆ. ದೃಷ್ಟಿ ದತ್ತನ ಕೈಗೆ ಸಿಕ್ಕಿ ಬೀಳ್ತಾಳೆ. ಏನಪ್ಪ ಇದು ದೃಷ್ಟಿ ದತ್ತನ ಕೈಗೆ ಸಿಕ್ಕಿ ಬೀಳುವುದಂದ್ರೆ? ಅದಕ್ಕೆ ಕಾರಣ ಚೆನ್ನಮ್ಮನ ಮನೆಯಲ್ಲಿ, ಅಂದರೆ ಅಮ್ಮನ ಮನೆಯಲ್ಲಿ ದೃಷ್ಟಿ ತನ್ನ ನಿಜ ಬಣ್ಣದಲ್ಲಿದ್ದಾಳೆ. ಅಲ್ಲಿಗೆ ದತ್ತಾಬಾಯಿ ಎಂಟ್ರಿ ಕೊಡ್ತಿದ್ದಾರೆ. ಬಾಗಿಲು ಓಪನ್ ಆಗ್ತದಾಗೆ ದತ್ತಾಬಾಯಿ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೃಷ್ಟಿಗೆ ಅವಳ ಅಕ್ಕ ರೂಪ ಸಿಕ್ಕಿದಾಳೆ. ಆದರೆ ದೃಷ್ಟಿಗೆ ಗೊತ್ತಿಲ್ಲ ದತ್ತನ ಹಳೆ ಪ್ರೀತಿ ಸೀಮಾ ಬೇರೆ ಅಲ್ಲ, ತನ್ನ ಅಕ್ಕ ರೂಪ ಬೇರೆ ಅಲ್ಲ, ಇಬ್ಬರು ಒಬ್ಬರೇ ಅಂತಕ್ಕಂಥ ವಿಷಯ. ಆದರೆ ಇಲ್ಲಿ ದತ್ತಾಬಾಯಿಗೆ ತನ್ನ ಅಕ್ಕ ಸಿಕ್ಕಿದಾಳೆ. ನೀವು ನೋಡಿ ಬನ್ನಿ, ನಮ್ಮ ಮನೆಗೆ ಬಂದು ಅಕ್ಕನ ನೋಡಿ, ಅಕ್ಕ ಮೊದಲು ಹಾಗೆಲ್ಲ, ಅಕ್ಕ ತುಂಬ ಬದಲಾಗಿದ್ದಾಳೆ, ಅಕ್ಕ ಎಷ್ಟು ಬ್ಯೂಟಿಫುಲ್ ಆಗಿದ್ಲು ಗೊತ್ತಾ, ನಿಜವಾಗ್ಲೂ ತುಂಬ ಅಂದವಾಗಿದ್ಲು, ಪಟ್ ಪಟ ಅಂತ ಮಾತಾಡ್ತಿದ್ಲು. ಆದರೆ ಅಮ್ಮನ ಬಿಟ್ಟು ನಮ್ಮನ್ನು ಯಾರನ್ನೂ ಗುರ್ತಿಡಿತಾ ಇಲ್ಲ, ಜೊತೆಗೆ ಅಕ್ಕ ಮಾತಾಡ್ತಾನೂ ಇಲ್ಲ, ತುಂಬ ಸೈಲೆಂಟ್ ಇದ್ದಾಳೆ, ನೀವು ಬಂದು ಅಕ್ಕನ ಸ್ವಲ್ಪ ನೋಡಿ ಅಂತ ಹೇಳಿ ಕೇಳ್ಕೊತಾಳೆ. ಆದರೆ ಇಲ್ಲಿ ಬೇಡ ಬೇಡ, ಅವತ್ತು ನಾನು ಕುಡ್ಕೊಂಡು ಬಂದಿದ್ದು ಎಡ್ವರ್ಟ್ ಆಗಿದೆ ಅಲ್ವಾ, ನೀನು ತುಂಬ ಬೇಜಾರಾಗಿದೆ, ಮತ್ತೆ ನನ್ನಿಂದ ಇನ್ನೊಬ್ರು ಮನಸ್ಸಿಗೆ ಬೇಜಾರಾಗೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ದೃಷ್ಟಿ ಬೇಜಾರು ಮಾಡ್ಕೊಂಡಾಗ ಸರಿ ಆಯಿತು, ಟೈಮ್ ಇದ್ದರೆ ಬರ್ತೀನಿ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ಸುಮ್ಮನೆ ಹೇಳ್ತಾರೆ. ತದನಂತರ ಈ ಕಡೆ ಕಿಶೋರ್ ಅವರು ತುಂಬ ಖುಷಿಯಾಗಿದ್ದಾರೆ. ಅದನ್ನು ನೋಡಿ ಶರೂಗ್ ಅನ್ಸುತ್ತೆ, ಹೋ ಇವ್ರು ಯಾರನ್ನ ಹುಡುಕ್ತಿದ್ರು ಅವರು ಇವ್ರಿಗೆ ಸಿಕ್ಕಿರ್ಬೇಕು, ಅದಕ್ಕೆ ಕಿಶೋರ್ ಎಷ್ಟು ಸಂಭ್ರಮದ ಇದ್ದಾನೆ ಅಂತ. ಹಾಗಾಗಿ ಯಾರನ್ನ ಹುಡುಕ್ತಿದ್ಯೋ ಅವ್ರು ಸಿಕ್ಕಿದ್ರ ಅಂದಾಗ ಈ ಕಡೆ ಕಿಶೋರ್ ಅದನ್ನು ಹೇಳೋಕೆ ಮುಂದಾಗೋದಿಲ್ಲ. ಏನಾದರೂ ದ ದೃಷ್ಟಿ ಅಕ್ಕ ಸಿಕ್ಕಿದ್ದಾರೆ ಅಂದರೆ, ಅವ್ರ ಮನೇಲಿದ್ದಾರೆ ಅಂದರೆ ಮತ್ತು ಅದಕ್ಕೂ ಕೇಕ್ ತೆಗಿತಾಳೆ, ಇವಳಿಗೆ ಹೇಳೋದೇ ಬೇಡ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದ. ನನ್ನ ಆಲೋಚನೆ ನಿನ್ನ ಆಲೋಚನೆ ಮ್ಯಾಚ್ ಆಗೋದಿಲ್ಲ, ನಾನು ಆಕಾಶ ಆದರೆ ನೀನು ಭೂಮಿ ಆಗ್ತೀಯ, ನಿಜವಾಗ್ಲೂ ಕೂಡ ನಿನಗೆ ಅದು ಬೇಡವಾದ ವಿಷಯ. ನನಗೆ ಒಬ್ರು ಒಳ್ಳೇದು ಮಾಡಿದ್ರೆ ತುಂಬ ಖುಷಿ ಆಗುತ್ತೆ, ಬಟ್ ನಿನ್ಗೊಬ್ರು ಕೆಟ್ಟದ್ದು ಮಾಡಿದ್ರಲ್ಲಿ ಖುಷಿ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕೊನೆಗೂ ಬಾಯ್ ಬಿಡ್ಲಿಲ್ವಲ್ಲ, ಸತ್ಯನ ತಿಳ್ಕೊಳ್ಳೇಬೇಕು ಅಂತ ಶರು ಡಿಸೈಡ್ ಮಾಡ್ಕೋತಾರೆ. ಇತ್ತ ಕಡೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ಚಕ್ಲಿ ನುಪ್ಪಟ್ಟು ಕೋಡ್ಬಳೆ ಎಲ್ಲವನ್ನ ಕೂಡ ಮಾಡ್ಕೊಂಡಿದ್ದೆ. ಸೈಲೆಂಟ್ ಆಗಿ ನಾವು ತನ್ನ ಅಕ್ಕ ಬಂದಿದ್ದಾರೆ ಅಂತ ಹೇಳಿ ಮನೆಗೆ ಹೋಗ್ತಾಳೆ. ತನ್ನ ತವರು ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ಅಕ್ಕ ಕೂತಿರ್ತಾಳೆ. ಹೋಗಿದೆ ಅಕ್ಕ, ನಿನಗೋಸ್ಕರ ಏನು ಮಾಡ್ಕೊಂಡು ಬಂದಿದ್ದನ್ನು, ಚಕ್ಲಿ ನುಪ್ಪಟ್ಟಿ ಕೋಡ್ಬಳೆ ಹಾಗೆ ರವೆ ಉಂಡೆ ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದೀನಿ, ನಿನಗೋಸ್ಕರನೇ ತಗೋ ತಿನ್ನು ಅಂದಾಗ ತಿನ್ನೋಕೆ ಶುರು ಮಾಡ್ಕೋತಾಳೆ ರೂಪ. ಅಷ್ಟರಲ್ಲಿ ಅಮ್ಮ ಬಂದಿದೆ, ಏನಿದು ದೃಷ್ಟಿ, ನಾನೇ ಮಾಡ್ಕೊಡ್ತಿದ್ದೆ ಅಲ್ವಾ, ಅಯ್ಯೋ ನಿನ್ನ ಗಂಡನ ಮನೆಯಿಂದ ಮಾಡ್ಕೊಂಡು ಬಂದಿಯಾನೆ, ಬುದ್ಧಿಯವ್ರ ಮನೇಲಿ ಮಾಡೋದ್ರಿಂದ ಅವ್ರು ಏನಾದರೂ ಅಂದರೆ ಅಂದಾಗ ಏನಮ್ಮ ಸಾವಿರಾರು ಜನಕ್ಕೆ ಅನ್ನ ಹಾಕೋ ಮನೆ ಅದು, ಖಂಡಿತ ಅವ್ರಿಗೆ ಏನೂ ಅನ್ನೋದಿಲ್ಲ, ನೀನೇನು ಅನ್ಕೋಬೇಡ ಅಂತ ಹೇಳಿ ಅಕ್ಕ ನಾನಕ್ಕ ನಿನ್ನ ತಂಗಿ ದೃಷ್ಟಿ ಕಂಡಿಡಿಲಿಲ್ವಕ್ಕ ಅಂತ ಬೇಜಾರು ಮಾಡ್ಕೋತಾಳೆ. ನಂತರ ಚೆನ್ನಮ್ಮವರು ನೀನು ಮೊದಲು ಹೇಗಿದೆ ಹೀಗೆ ಹೇಗಿದೆಯಾ, ಹೇಗೆ ತಾನೇ ಕಂಡುಹಿಡಿತಾಳೆ ಅವಳು, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯ, ಈಗ ನಾನು ನನ್ನನ್ನು ಕಂಡಿಡ್ತಿದ್ದಾಳಲ್ವ, ಹಾಗೆ ನಿನ್ನನ್ನು ಕೂಡ ಒಂದಲ್ಲ ಒಂದಿನ ಕಂಡುಹಿಡಿತಾಳೆ, ನೀನೇನು ಕೂಡ ಬೇಜಾರು ಮಾಡ್ಕೋಬೇಡ ಅಂದಾಗ ಈ ಕಡೆ ಕೈಯಲ್ಲಿ ಸ್ಟೀಲ್ ತಟ್ಟೆ ಇರುತ್ತೆ ದೃಷ್ಟಿ ಹತ್ರ, ಅದರಲ್ಲಿ ಅವಳ ಮುಖ ನೋಡಿದ್ದೆ ಅವಳಿಗೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ನಾನು ಇಷ್ಟು ದೊಡ್ಡವಳಾಗಿದ್ದೀನಲ್ವಾ, ಅದಕ್ಕೆ ಅಕ್ಕ ನನ್ನನ್ನು ಕಂಡುಹಿಡಿತಿಲ್ಲ ಅಂತ ಅಂದ್ಕೊಂಡಿದ್ದೆ, ನನಗೆ ಗೊತ್ತಾಯಿತು ಅಕ್ಕ ನಾನು ಯಾಕೆ ಕಂಡುಹಿಡಿತಿಲ್ಲ ಅಂದ. ಒಂದು ನಿಮಿಷ ಅಮ್ಮ ಇರು ಬರ್ತೀನಿ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ತದನಂತರ ಈ ಕಡೆ ರೂಮಿಂದ ಹೊರಗಡೆ ಬರ್ತಿದ್ದಾಗೆ, ಅಕ್ಕ ನೋಡು ನನ್ನ ಚಿಕ್ಕದ್ರ ಫೋಟೋ ಇದೇ, ನೀನು ಪುಟ್ಟಿ ನಾನು, ಈಗಲಾದರೂ ಕ ಗೊತ್ತಾಯ್ತಾ ಅಕ್ಕ ನಾನು ಯಾರು ಅಂತ ಗುರ್ತು ಸಿಕ್ತಾ ಅಂತ ಕೇಳ್ತಿದ್ದಾಳೆ. ಆ ಕಡೆ ಫೋಟೋ ನೋಡ್ತಿದ್ದಾಳೆ ರೂಪಾ, ಬಟ್ ಯಾವುದೇ ರೀತಿಲೂ ಕೂಡ ಗುರ್ತಿಡಿತಾ ಇಲ್ಲ ದೃಷ್ಟಿನ ನೋಡಿ. ದೃಷ್ಟಿಗೂ ಆ ಫೋಟೋಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅಲ್ಲಿ ಆ ಪುಟ್ಟಿ ಅವರ ತಂಗಿ ಬೆಳ್ಳಗಿದ್ರೆ ಇಲ್ಲಿ ದೃಷ್ಟಿ ಕಪ್ಪಗಿದ್ದಾಳೆ. ಹಾಗಾಗಿ ಇಲ್ಲಿ ಕಂಡು ಹಿಡಿಯೋದು ಕಷ್ಟ ಆಗ್ತದೆ. ಇದರಿಂದಾಗಿ ದೃಷ್ಟಿ ಈಗಲೂ ಕೂಡ ಗೊತ್ತಾಗ್ಲಿಲ್ವಾಕ್ಕ ಅಂತ ತುಂಬ ಬೇಜಾರು ಮಾಡ್ಕೋತಾಳೆ. ತುಂಬ ಬೇಜಾರು ಮಾಡಿಕೊಂಡು ಈ ಕಡೆ ಆ ಫೋಟೋನ ನೋಡ್ತಿದ್ದಾಗೆ ದೃಷ್ಟಿ ಗೊತ್ತಾಗ್ಬಿಡತ್ತೆ, ಅಯ್ಯೋ ಅಲ್ಲಿ ನಾನು ಬೆಳ್ಳಗಿದ್ದೀನಿ, ಇಲ್ಲಿ ಕಪ್ಪಗಿದ್ದೀನಿ, ಅದಕ್ಕೋಸ್ಕರ ಅಕ್ಕ ಗುರ್ತಿಡಿತಿಲ್ಲ ಅಂತ ಅನ್ಸುತ್ತೆ ಅಂತ ಅಂದ್ಕೊಂಡಿದ್ದೆ. ಹೋಗಿ ತನ್ನ ಕಪ್ಪು ಮಸಿಯನ್ನು ತೊಳೆದು ತನ್ನ ಬಿಳಿ ಬಣ್ಣದಲ್ಲಿ ಒರಿಜಿನಲ್ ಫೀಸಲ್ಲಿ ರಿಯಲ್ ಫೀಸಲ್ಲಿ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಿರೋ ದೃಷ್ಟಿನ ನೋಡಿದ್ದೆ ಇಲ್ಲಿ ಶಾಕ್ ಆಗ್ತಿದ್ದಾಳೆ. ಏನಪ್ಪ ಇದು, ಇಷ್ಟೊತ್ತು ಕಪ್ಪಗಿದ್ದು ಈಗ ಬೆಳ್ಳಗಾಗಿದ್ದಾರೆ ಈ ಹುಡುಗಿ ಅಂತ ಹೇಳಿ ರೂಪಾಗೆ, ಅಕ್ಕ ಈಗಲಾದರೂ ಗುರ್ತಿಡಿದ್ಯಾ, ನಾನು ನಿನ್ನ ತಂಗಿ ಅಕ್ಕ ಪುಟ್ಟಿ, ಇಷ್ಟೊತ್ತು ಕಪ್ಪಗೆ ಮುಖಕ್ಕೆ ಮಸಿ ಹಾಕೊಂಡಿದ್ದೆ, ಹಾಗಾಗಿ ನೀನು ಗುರ್ತಿಡಿಲಿಲ್ಲ, ಈಗಲಾದರೂ ಗುರ್ತಿಡಿತೀಯ ಅಲ್ವಾ ಅಂದಾಗ ಆಗಲೂ ಕೂಡ ಗುರ್ತಿಡಿಯೋದಿಲ್ಲ. ತದನಂತರ ದೃಷ್ಟಿ ಬೇಜಾರು ಮಾಡ್ಕೊಂಡು ಹೋಗ್ತಿದ್ರೆ ತಕ್ಷಣ ಪುಟ್ಟಿ ಅಂತ ಹೇಳಿ ಕರೆದೇ ಬಿಡ್ತಾರೆ ರೂಪಾ. ಫೈನಲಿ ತನ್ನ ತಂಗಿಯನ್ನು ಕಂಡು ಹಿಡ್ದೇ ಬಿಡ್ತಾರೆ. ಇದರಿಂದ ದೃಷ್ಟಿಗೆ ತುಂಬ ಖುಷಿ ಆಗತ್ತೆ. ತಂಗಿನ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ, ಮುದ್ದು ಮಾಡ್ತಾರೆ. ರೂಪಾ ಫೈನಲಿ ದೃಷ್ಟಿಯನ್ನು ಕಂಡು ಹಿಡಿತಾರೆ. ನಂತರ ಈಗ ಬರೀ ನಿನ್ನ ತಂಗಿ ದೃಷ್ಟಿ ಅಲ್ಲ, ಮದುವೆ ಆಗಿದ್ದಾಳೆ ಯಾನ ಗೊತ್ತಾ, ಬಳ್ಳಾರಿ ದೊರೆ ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ನ ಅಂದ ತಕ್ಷಣ ನಿಜವಾಗ್ಲೂ ಶಾಕ್ ಆಗ್ತಾಳೆ. ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸೀಮಾಗೆ. ತನ್ನ ಹಳೆಯ ನೆನಪುಗಳೆಲ್ಲ ಮೆಲುಕು ಹಾಕ್ತಿದ್ದಾಳೆ. ದತ್ತನ ಜೊತೆ ಕಳೆದಿರೋ ಎಲ್ಲ ಕ್ಷಣಗಳು ನೆನಪಾಗ್ತವೆ. ನಂತರ ಫೋಟೋ ತೋರಿಸೆ ಬುದ್ಧಿ ಅವ್ರದನ್ನ ಅಂತ ಹೇಳಿ ಅಮ್ಮ ಹೇಳಿದಾಗ ಫೋಟೋ ಕೂಡ ತೋರಿಸ್ತಾಳೆ. ಅಲ್ಲಿ ದೃಷ್ಟಿ ಜೊತೆ ದತ್ತ ಇರ್ತಾರೆ. ಆದರೆ ದತ್ತನ ನೋಡಿದೆ ಅವಳಿಗೆ ಶಾಕ್ ಆಗತ್ತೆ. ಜೊತೆಗೆ ಅಲ್ಲಿ ದೃಷ್ಟಿ ಕಪ್ಪು ಬಣ್ಣ ನೋಡಿ ಇದೇನಿದು ಇಲ್ಲಿ ಹೀಗೆ ಇಲ್ಲಿ ಹೀಗೆ ಅಂತ ಕೇಳಿದಾಗ, ಅದ ರೂಪ ನೀನು ಮನೆ ಬಿಟ್ಟು ಹೋದ್ಮೇಲೆ ದೃಷ್ಟಿಗೆ ಯಾರದೇ ಕಣ್ಣು ಬೀಳಬಾರ್ದು, ದೃಷ್ಟಿ ಕೂಡ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತ ಈ ರೀತಿ ಅವಳ ರೂಪನ ಮರೆ ಮಾಚ್ಬಿಟ್ಟೆ. ಆದರೆ ಈಗ ಅದೇ ಅವಳಿಗೆ ತೊಂದರೆ ಆಗ್ಬಿಟ್ಟಿದೆ, ನಿಜವಾಗ್ಲೂ ಅದರ ಬಂಧನದಲ್ಲಿ ಸಿಕ್ಕಿ ಒದ್ದಾಡ್ತಿದ್ದಾಳೆ ಅಂತ ಹೇಳಿದಾಗ, ಅಯ್ಯೋ ಅಕ್ಕ ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅಮ್ಮ ಸುಮ್ಮನೆ ಅನ್ಕೋತಿದ್ದಾಳೆ ಅಷ್ಟೇ, ನಿಜವಾಗ್ಲೂ ನಾನು ಖುಷಿಯಾಗಿದ್ದೀನಿ, ದೇವ್ರಂತ ಗಂಡ ಸಿಕ್ಕಿದ್ದಾರೆ, ನಿಜವಾಗ್ಲೂ ಗೊತ್ತಾ ನನ್ನ ಗಂಡ ಎಂಥ ಒಳ್ಳೆಯವರು ಗೊತ್ತಾ, ಸಮಾಜಕ್ಕೆ ಎಷ್ಟು ಒಳ್ಳೇದು ಮಾಡ್ತಾರೆ ಗೊತ್ತಾ, ನಿನ್ಗೆ ಅನ್ನಿಸ್ಬೋದು ಏನು ಇಷ್ಟು ಗಂಡನ ಬಗ್ಗೆ ಹೊಗಳುತ್ತಿದ್ದಾಳೆ. ಈ ಮಾತುಗಳನ್ನೆಲ್ಲ ಕೇಳಿದ ರೂಪಾಗೆ ನಿಜವಾಗ್ಲೂ ಒಂದು ಕ್ಷಣ ಮನ್ಸಿಗೆ ನೋವಾಗುತ್ತೆ. ಆದರೆ ನನ್ನ ತಂಗಿ ಚೆನ್ನಾಗಿದ್ದಾಳೆ, ದತ್ತ ನನ್ನ ಮದುವೆ ಆಗಿದ್ದಾಳೆ ಅನ್ನೋದು ಖುಷಿ ಆಗುತ್ತೆ. ಯಾಕಂದರೆ ಅವಳು ಗೊತ್ತು ದತ್ತ ಎಷ್ಟು ಒಳ್ಳೆಯವರು ಅಂತ. ಅಂಥವ್ರ ಕೈ ನನ್ನ ತಂಗಿ ಹಿಡ್ದಿದ್ದಾಳೆ ಅಂದರೆ ತುಂಬ ಖುಷಿಯಾಗಿರ್ತಾಳೆ ಅಂತ ಅವರು ಅನ್ಕೋತಾರೆ. ಯಾವುದೇ ರೀತಿಲೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ತನ್ನ ತಂಗಿ ಚೆನ್ನಾಗಿರಲಿ ಅಂತಾನೆ ಅವರು ಅಲ್ಲಿ ಹಾರೈಸ್ತಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಶರು ತನ್ನ ಗಾರ್ಡ್ಗೆ ಯಾವುದೇ ರೀತಿಲೂ ಯಾರಿಗೂ ನಾನು ಮನೆಯಿಂದ ಹೊರಗಡೆ ಹೋಗಿದ್ದೀನಿ ಅಂತ ಹೇಳ್ಬೇಡ, ಮನೇಲಿದ್ದೀನಿ ಅಂತಾನೆ ಹೇಳು ಅಂತ ಹೇಳಿ ಮನೆಯಿಂದ ಹೊರಗಡೆ ಕ್ಯಾಬನ್ನು ಮಾಡಿಕೊಂಡು ಎಲ್ಗೋ ಹೋಗ್ತಿದ್ದಾರೆ. ಅದನ್ನು ಹೇಮ ಗಮನಿಸ್ತಾರೆ. ಏನಪ್ಪಾ ಇದು, ಅಕ್ಕ ಹೊರಗಡೆ ಹೋಗ್ತಿದ್ದಾಳಲ್ಲ, ಚಿನ್ಮಯ್ ನೇತ್ರ ವಿಷಯಕ್ಕೆ ಏನಾದರೂ ಹೋಗ್ತಿರ್ಬೋದಾ, ಎಲ್ಲರೂ ಒಂದೇ ಅಂತ ಹೇಳ್ತಾಳೆ. ಈ ರೀತಿ ಎಲ್ಲ ವಿಷಯ ಮುಚ್ಚಿಡ್ತಾಳೆ. ಅದು ಕ್ಯಾಬಲ್ಲಿ ಹೋಗ್ತಿದ್ದಾಳೆ, ಮನೇಲಿ ಇಷ್ಟು ಕಾರನ್ನ ಇಟ್ಕೊಂಡಿದ್ದೆ ಅಂತ ಅನ್ಕೊಂಡಿದ್ದೆ. ಅಕ್ಕಂಗೆ ಕಾಲ್ ಮಾಡ್ತಾಳೆ. ಅಕ್ಕ ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ ನಾನು ಮಲ್ಕೊಂಡಿದ್ದೀನಿ, ನನ್ಗೆ ಆಯಾಸ ಆಗಿದೆ, ನಂಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡಿದಾಗ ಏನೋ ಮುಚ್ಚಿಡ್ತಿದ್ದಾಳೆ, ಹೊರಗಡೆ ಹೋಗಿ ಮನೇಲೇ ಇದ್ದೀನಿ ಅಂತ ಡ್ರಾಮಾ ಮಾಡ್ತಿದ್ದಾಳೆ ಅಂತ. ನಂತರ ಇಲ್ಲಿ ಅಕ್ಕನಿಗೋಸ್ಕರ ಅಡುಗೆ ಮಾಡ್ಕೊಂಡು ಬಂದಿರ್ತಾಳೆ ದೃಷ್ಟಿ. ಅಕ್ಕನಿಗೆ ಊಟ ಬಡಿಸ್ತಿದ್ದಾಳೆ. ಅಕ್ಕ ಕೂಡ ತುಂಬ ಖುಷಿಯಿಂದ ಊಟ ತಿಂತಿರ್ತಾರೆ. ನಂತರ ಕೈ ತೊಳೆಯೋದಕ್ಕೆ ಅಂತ ಹೋದಾಗ ಇಲ್ಲಿ ಚೆನ್ನಮ್ಮವರು ನೋಡು ದೃಷ್ಟಿ ಯಾರು ಬಂದರೆ ಕಷ್ಟ ಆಗತ್ತೆ, ಹೋಗಿ ಮುಖಕ್ಕೆ ಮಸಿ ಹಾಕೊಂಡು ಬಾ ಅಂದಾಗ ಏನಿಲ್ಲ ಅಮ್ಮ, ಅಕ್ಕನ ಜೊತೆ ಇರೋ ತನಕ ನಾನು ಹೀಗೆ ಇರ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ದತ್ತಾಬಾಯಿ ಕೂಡ ದೃಷ್ಟಿ ಅಕ್ಕನ ನೋಡಬೇಕು ಅಂತ ಕರ್ತಿದ್ಲು. ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂತ ಅನ್ಕೋತಾರೆ. ಸೈಲೆಂಟ್ ಕೂಡ ನೀವವತ್ತು ಕುಡ್ಕೊಂಡು ಹೋಗಿದ್ರಲ್ವಾ ದತ್ತಾಬಾಯಿ ಅಂದಾಗ ನಾನು ಕುಡ್ದಿರ್ಲಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ನೀವು ಕುಡ್ದೇ ಹೋಗಿದ್ದಿದ್ದಲ್ವಾ, ಅಲ್ಲೇ ಗೊತ್ತಾಗತ್ತೆ. ಈಗ ದೃಷ್ಟಿ ಅಕ್ಕ ಬಂದಿದ್ದಾರೆ, ಅವ್ರನ್ನ ನೋಡೋಕೆ ನೀವು ಕುಡಿದೇ ಹೋದ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡತ್ತೆ, ಆ ತಪ್ಪು ಮುಚ್ಚಿ ಹೋಗ್ಬಿಡತ್ತೆ, ದೃಷ್ಟಿಗೂ ಕೂಡ ಬೇಜಾರಾಗಿರೋದು ಹೋಗ್ಬಿಡತ್ತೆ ಅಂದಾಗ ದತ್ತಾಗೂ ಕೂಡ ದೃಷ್ಟಿ ಕರೆದಿದ್ಲು, ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೆ. ದೃಷ್ಟಿ ಅಕ್ಕನ ನೋಡೋದಕ್ಕೆ ಮನೆಗೆ ಬರ್ತಾರೆ. ಈ ಕಡೆ ಬೆಲ್ ಮಾಡ್ತಿದ್ದಾಗೆ ಅಪ್ಪನೋ ರಾಜುನೋ ಬಂದಿರ್ಬೋದು, ಡೋರ್ ಓಪನ್ ಮಾಡಮ್ಮ ಅಂತ ದೃಷ್ಟಿ ಹೇಳಿದಾಗ ಚೆನ್ನಮ್ಮವರು ಡೋರ್ ಓಪನ್ ಮಾಡೋಕೆ ಅಂತ ಹೋಗ್ತಾರೆ. ಡೋರ್ ಓಪನ್ ಮಾಡ್ತಿದ್ದಾಗೆ ದತ್ತನ ನೋಡಿ ಚೆನ್ನಮ್ಮ ಶಾಕ್ ಆಗ್ತಿದ್ದಾರೆ. ಈ ಕಡೆ ಒಳಗಡೆ ದೃಷ್ಟಿ ತನ್ನ ರಿಯಲ್ ಫೀಸ್ನಲ್ಲಿದ್ದಾಳೆ. ದತ್ತಾಬಾಯಿ ಒಳಗಡೆ ಬರ್ತಿದ್ದಾಗೆ ದೃಷ್ಟಿನ ನೋಡ್ತಿದ್ದಾರೆ. ಈ ಕಡೆ ಚೆನ್ನಮ್ಮ ಹೆದ್ರು ಹೋಗ್ಬಿಡ್ತಾರೆ. ಫೈನಲಿ ನನ್ನ ಮಗಳನ್ನ ನೋಡ್ಬಿಟ್ರ ದತ್ತಾಬಾಯಿ ಅಂತ. ಆದ್ರೆ ಆಲ್ರೆಡಿ ದೃಷ್ಟಿ ತನ್ನ ಕಪ್ಪು ಬಣ್ಣದಲ್ಲಿದ್ದಾಳೆ. ಆಲ್ರೆಡಿ ದೃಷ್ಟಿ ತನ್ನ ಫೀಸನ್ನ ಆಲ್ರೆಡಿ ಮರೆ ಮಾಚಿದಾಳೆ. ಅಲ್ಲಿಗೆ ದತ್ತಾಬಾಯಿ ಬಂದದ್ದೆ ಫೈನಲಿ ಈ ಕಡೆ ಅಡುಗೆ ಮನೇಲಿರ್ತಕ್ಕಂಥ ರೂಪ ದತ್ತಾಬಾಯಿನ ನೋಡ್ಬಿಡ್ತಾಳೆ, ಹೆದರ್ಕೋತಿದ್ದಾಳೆ, ಮರಿ ಆಗ್ತಿದ್ದಾಳೆ ದತ್ತಾಬಾಯಿ ತನ್ನ ನೋಡಬಾರ್ದು ಅಂತ. ನಿಮ್ಮ ಚಿಕ್ಕ ಮಗಳು ಹೇಳಿದ್ರು ನಿಮ್ಮ ದೊಡ್ಡ ಮಗಳು ಬಂದಿದ್ದಾರೆ ಅಂತ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ದತ್ತಾಬಾಯಿ ಹೇಳಿದಾಗ ದೃಷ್ಟಿಗೆ ಖುಷಿ ಆಗತ್ತೆ. ನಂತರ ಈ ಕಡೆ ಚೆನ್ನಮ್ಮ ಅವ್ರು ಕೂಡ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ರೂಪಾಳನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರೂಪಾ ಮತ್ತು ದತ್ತಾಬಾಯಿ ಮುಖಾಮುಖಿ ಆಗತ್ತ. ರೂಪಾಳನ ನೋಡಿ ದತ್ತಾಬಾಯಿ ಶಾಕ್ ಆಗ್ತಾರ. ತನ್ನ ಅಕ್ಕನೇ ಸೀಮಾ, ಸೀಮಾನೇ ದತ್ತಾಬಾಯಿ ಲವರ್ ಅನ್ನೋದು ಇಲ್ಲಿ ದೃಷ್ಟಿಗೆ ಗೊತ್ತಾಗ್ಬಿಡುತ್ತಾ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.